Hi hello my to family, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ ಸ್ಟಫ್ಡ್ ಬದನೆಕಾಯಿ. ತುಂಬ ಚೆನ್ನಾಗಿರುತ್ತೆ, ಚಪಾತಿ ಜೊತೆ ಸೂಪರಾಗಿರುತ್ತೆ. ಖಂಡಿತವಾಗ್ಲೂ ಒಂದು ಸಲ ಟ್ರೈ ಮಾಡಿ ನೋಡಿ. ಉಳಿದಿರುವಂಥ ಮಸಾಲೆ ರೈಸ್ಗಂತೂ ತುಂಬ ಚೆನ್ನಾಗಾಗುತ್ತೆ. ಹೇಗೆ ಮಾಡೋದು ಅಂತ ನೋಡ್ಕೊಂಬಂದ್ಬರೋಣ. ನೋಡಿ, ನಾನಿಲ್ಲಿ ಒಂದು ಐವತ್ತು ಗ್ರಾಮ್ನಷ್ಟು ಬಿಳಿ ಎಳ್ಳನ್ನ ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೀನಿ ಕಡಿಮೆ ಉರಿಯಲ್ಲಿ. ಚೆನ್ನಾಗಿ ಫ್ರೈ ಆಗಿದೆ. ನಂತರ ನಾನಿಲ್ಲಿ ಒಂದು ಎರಡರಿಂದ ಮೂರು ಸ್ಪೂನಷ್ಟು ಗುರೆಳ್ಳು ತೊಗೊಂಡಿದ್ದೀನಿ, ಅದನ್ನು ಸಹ ಫ್ರೈ ಮಾಡೋಣ. ನನ್ನ ಹತ್ರ ಶೇಂಗಾ ಹುರಿದಿರೋದಿತ್ತು, ಹಾಗಾಗಿ ಶೇಂಗಾ ಇಲ್ಲಾಂದರೆ ಈ ಸಮಯದಲ್ಲಿ ನೀವು ಶೇಂಗಾನು ಸಹ ಫ್ರೈ ಮಾಡ್ಕೊಳ್ಳಿ. ಓಕೆ, ಸ್ಟಫ್ಡ್ ಬದನೆಕಾಯಿಗೆ ನಾನು ಸ್ಟಫ್ಡ್ ಅಂದರೆ ಮಸಾಲ ಏನು ಮಾಡ್ತಿದ್ದೀನಿ ಅಂದರೆ ಎಳ್ಳು, ಗುರೆಳ್ಳು ಹಾಗೂ ಸ್ವಲ್ಪ ಬೆಲ್ಲ, ಹಾಗೆ ಉಪ್ಪು, ಖಾರ ಮತ್ತು ಶೇಂಗಾ ಹುರಿದಿಟ್ಕೊಂಡಿರುವಂಥದ್ದು, ಹಾಗೆ ಕೊತ್ತಂಬರಿ, ಕರಿಬೇವು, ಬೆಳ್ಳುಳ್ಳಿ ಇದಿಷ್ಟನ್ನು ಹಾಕಿ ನಾವು ಫುಲ್ಲು ಗ್ರೈಂಡ್ ಮಾಡಿಬಿಡೋಣ. ಫುಲ್ಲು ಗ್ರೈಂಡ್ ಆಗಬೇಕಿದು, ನುಣ್ಣಗೆ ಪೇಸ್ಟ್ ಮಾಡ್ಕೊಂಬೋಣ. ಇದಕ್ಕೆ ಅಕಸ್ಮಾತ್ ನೀವು ಮನೆಯಲ್ಲೇ ಒಂದು ದಿನ ತುಂಬ ಚೆನ್ನಾಗಾಗುತ್ತೆ ಇದು. ಅಕಸ್ಮಾತ್ ನೆಕ್ಸ್ಟ್ ಡೇ ಇಡಬೇಕು ಅಂದರೆ ಇದಕ್ಕೆ ನೀವು ನೀರು ಹಾಕ್ದೇ ನೀವು ಗ್ರೈಂಡ್ ಮಾಡಬೇಕಾಗತ್ತೆ. ನೋಡಿ, ನಾನಿಲ್ಲಿ ಜಸ್ಟ್ ಅವತ್ತು ಮಾರ್ನಿಂಗ್ ಮಾಡ್ತಿರೋದ್ರಿಂದ ನಾನು ಇದಕ್ಕೆ ಕೊತ್ತಂಬರಿ ಕಡ್ಡಿ ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಕುಡ್ ಕಡ್ಡಿ ನೀರು ಹಾಕ್ತೇನೆ, ನುಣ್ಣಗಿದು ಪೇಸ್ಟ್ ಆಗಲ್ಲ, ಹಾಗಾಗಿ ಸ್ವಲ್ಪ ನೀರು ಹಾಕಿ ನಾನು ಇದನ್ನು ಗ್ರೈಂಡ್ ಮಾಡ್ತಾಯಿದ್ದೀನಿ. ಅಕಸ್ಮಾತ್ ನೀವು ಟ್ರಿಪ್ಪಿಗೆ ಏನಾದರೂ ಒಯ್ಯೋರಾಗಿದ್ದರೆ, ತೊಗೊಂಡೋಗೋರು ಏನಾದರೂ ಆಗಿದ್ದರೆ ನೀವು ಇದಕ್ಕೆ ನೀರು ಹಾಕ್ತೇನೆ, ನೀವು ಕೊತ್ತಂಬರಿ ಕಡ್ಡಿ ಹಾಕ್ತೇನೆ, ನೀರು ಹಾಕ್ತೇನೆ ಗ್ರೈಂಡ್ ಮಾಡ್ಕೊಳ್ಳಿ. ತುಂಬ ನುಣ್ಣಗೆ ಇದನ್ನು ಪೇಸ್ಟ್ ಮಾಡ್ಕೋಬೇಕಾಗತ್ತೆ ನಾವು ಪೌಡರ್ನ. ಓಕೆ, ನೋಡಿ, ನಾನಿಲ್ಲಿ ಒಂದು ಕಪ್ಪಷ್ಟು ನಾನಿಲ್ಲಿ ಉಳಿದಿರುವಂಥ ಶೇಂಗಾ ಹಾಕ್ತಿದ್ದೀನಿ. ಎಲ್ಲವನ್ನು ಇವಾಗ ಗ್ರೈಂಡ್ ಮಾಡ್ಕೊಂಬಂದ್ಬಿಡೋಣ. ನೋಡಿ, ಸ್ವಲ್ಪ ತರಿ ತರಿಯಾಗಿದ್ದು ಗ್ರೈಂಡ್ ಆಗಲಿ ತುಂಬ ಚೆನ್ನಾಗಾಗುತ್ತೆ. ನಿಮ್ಮ ಇಷ್ಟ, ನುಣ್ಣಗೆ ಬೇಕಾದರೂ ಮಾಡ್ಕೊಳ್ಳಿ. ನೋಡಿ, ನಾನು ಇಷ್ಟು ಮಾಡ್ಕೊಂಡಿದ್ದೀನಿ. ಓಕೆ, ಇದನ್ನು ಒಂದು ಪ್ಲೇಟಲ್ಲಿ ತೆಗೆದು ನಾನು ಇದಕ್ಕೆ ಒಂದು ಮೂರರಿಂದ ನಾಲ್ಕು ಸ್ಪೂನಷ್ಟು ನಾನು ಇದಕ್ಕೆ ಹುಣಸೆ ರಸನ ಹಿಂಡ್ತಾಯಿದ್ದೀನಿ. ತುಂಬ ಚೆನ್ನಾಗಾಗುತ್ತೆ, ಕಂಪಲ್ಸರಿ ಮಸ್ಟ್ ಹಾಕಲೇಬೇಕು ಇದಕ್ಕೆ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊತಿದ್ದೀನಿ. ಹಾಗೆ ಸೈಡಲ್ಲಿ ಸಹ ನಾನು ಬದನೆಕಾಯಿನ ಫ್ರೈ ಮಾಡೋಕ್ಕೆ ಎಣ್ಣೆ ಸಹ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಇದು ಫ್ರೈ ಇದು ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ಫ್ರೈ ಮಾಡ್ಕೊಂಬೋಣ. ಓಕೆ, ನೋಡಿ, ಇವಾಗ ಎಣ್ಣೆ ಕಾದಿದೆ. ಇವಾಗ ಒಂದು ನಾ ಕಾಲು ಕೆ ಜಿಯಷ್ಟು ನಾನಿಲ್ಲಿ ಬದನೆಕಾಯಿ ತೊಗೊಂಡಿದ್ದೀನಿ. ಸ್ಟಫ್ ಮಾಡೋಕ್ಕೋಸ್ಕರ ಒಂದು ನಾಲ್ಕು ಭಾಗವಾಗಿ ಮಾಡಿದ್ದನ್ನು ಚೆನ್ನಾಗಿ ಡೀಪ್ ಫ್ರೈ ಮಾಡ್ತಾಯಿದ್ದೀನಿ. ಯಾಕಂದರೆ ಇದನ್ನು ವಿಸಿಲು ಕುದಿಸ್ಲಿಕ್ಕೆ ಏನಿಲ್ಲ, ಹಾಗಾಗಿ ಎಣ್ಣೆಯಲ್ಲೇ ನೀಟಾಗಿ ಅದು ಫ್ರೈ ಆಗಬೇಕು ಚೆನ್ನಾಗಿದು. ನೋಡಿ, ಫುಲ್ಲು ಬಾ ಇದು ಇದು ನೋಡಿ ಇಷ್ಟು ಬೆಲ್ಲ ಬಾಯಿ ಬಿಡೋವರೆಗೂ ನಾವು ಇದನ್ನು ನೀಟಾಗಿ ಡೀಪ್ ಫ್ರೈ ಮಾಡ್ಕೋಬೇಕಾಗತ್ತೆ.
ಓಕೆ ನೋಡಿ, ಇಷ್ಟರವರೆಗೂ ನಾವು ಇದನ್ನು ಡೀಪ್ ಫ್ರೈ ಮಾಡ್ಕೊಂಬೋಣ. ಓಕೆ, ಆಗಿದೆ. ಇವಾಗ ನಾವು ಇದನ್ನು ತಗೊಂಬಿಡೋಣ. ಇದು ಖಂಡಿತ ಎಣ್ಣೆ ಏನು ಜಾಸ್ತಿ ಹೋಗಲ್ಲ, ಬೇಕಾದರೆ ನೀವು ಅಳತೆ ಮಾಡಿ ಹಾಕಿ ಆಮೇಲೆ ಅಳತೆ ಮಾಡಿ ತೆಗೀರಿ ಬೇಕಾದರೆ ನೋಡಿ. ಓಕೆ ನೋಡಿ, ಇಷ್ಟ ಆಗಿದೆ ಇದು. ಇವಾಗ ಎಲ್ಲ ಬದನೆಕಾಯಿನ ನಾವು ಇದರಿಂದ ತೆಗೆದು ಒಂದು ಐದು ನಿಮಿಷ ನಾವು ಇದನ್ನು ತಣ್ಣಗಾಗಲಿಕ್ಕೆ ಬಿಟ್ಬಿಡೋಣ. ಒಂದು ಐದು ನಿಮಿಷ ತಣ್ಣಗಾದಮೇಲೆ ನಾವು ಸ್ಟಫಿಂಗ್ ಸ್ಟಫಿಂಗ್ನ ಇದಕ್ಕೆ ತುಂಬೋಣ. ಓಕೆ ನೋಡಿ, ಎಲ್ಲ ಬದನೆಕಾಯಿ ಆಗಿದೆ. ಹಾಗೆ ಒಂದು ಹತ್ತು ನಿಮಿಷ ಐದು ನಿಮಿಷ ಆಗಿದೆ, ತಣ್ಣಗೂ ಸಹ ಆಗಿದೆ. ಇವಾಗ ಸ್ಟಫಿಂಗ್ ಮಸಾಲೆನ ನಾವು ಇದಕ್ಕೆ ತುಂಬೋಣ. ನೋಡಿ, ಇಷ್ಟೇ, ತುಂಬ ಚೆನ್ನಾಗಾಗುತ್ತೆ. ಖಂಡಿತ ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಇವಾಗ ನೋಡಿ, ಅಕಸ್ಮಾತ್ ಈ ಮಸಾಲ ಉಳಿದ್ರೆ ರೈಸ್ ಜೊತೆ ತುಂಬ ಚೆನ್ನಾಗಾಗುತ್ತೆ. ಯಾರಿಗೆಲ್ಲ ಇವತ್ತಿನ ವಿಡಿಯೋ ಇಷ್ಟ ಆಗಿದೆಯೋ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಸಹ ಶೇರ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.